ನೋಡಿ, ಇದೊಂದು ವಿಡಿಯೋ, ಪಾರ್ಟ್ 3 ವಿಡಿಯೋ ಇದು. ಕೋಟೆ ಕೆಳಗಡೆನೆ ಒಂದು ಆಂಜನೇಯನ ದೇವಸ್ಥಾನ ಇದೆ. ಕೋಟೆ ಆಂಜನೇಯ, ಕೋಟೆ ನೀರು ಬಾವಿ ಆಂಜನೇಯ ಸ್ವಾಮಿ ಸನ್ನಿಧಿ. ಹಳೆ ದೇವಸ್ಥಾನ ಅನ್ಸುತ್ತೆ. ಈಶ್ವರಿ ತಾಯಿ. ಕೋಟೆ ನೀರು ಬಾವಿ ಆಂಜನೇಯ ದೇವಸ್ಥಾನ ಸನ್ನಿಧಿ. ಇದು ಧ್ವಜದ ಕಂಬ. ಇಲ್ಲೇ ಏನೋ ಬೋರ್ಡ್ ಹಾಕಿದ್ದಾರೆ ನೋಡಿ, ಎಲ್ಲ ಹಿಂದಿಲಿ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಹಿಂದಿಲಿ ಹಾಕ್ಬಿಟ್ಟಿದ್ದಾರೆ, ನಮಗೆ ಓದಕ್ಕೆ ಬರಲ್ಲ ಹಿಂದಿ. ಹಾಂ, ಇಲ್ಲಿದೆ. ಹಾಂ, ಇಲ್ಲಿದೆ ನೋಡಿ. ಮೈಸೂರು ಒಡೆಯರ ಸೇನಾಪತಿ ದಳವಾಯಿ ನಂಜರಾಜ ಬಳಿ ಕ್ರಿಸ್ತ ಶಕ 1749ರಲ್ಲಿ ಹೈದರಾಲಿ ಮೊಘಲರಿಗೆ ಕೋಟೆಯಲ್ಲಿ ಅಶ್ವಮೇಧವನ್ನು ಸೇರಿದ. ತನ್ನ ಧೈರ್ಯ ಹಾಗೂ ಚಾಣಾಕ್ಷತೆಯಿಂದ ಹೈದರಾಲಿಯ ಈ ಕೋಟೆಯನ್ನು ನಂಜರಾಜ ವಶಪಡಿಸಿಕೊಳ್ಳುವಲ್ಲಿ ನೆರವಾದನು. ಹೀಗೆ ಪ್ರಾರಂಭವಾದ ಈತನ ಸಾಮರ್ಥ್ಯ ಇಡೀ ಮೈಸೂರು ರಾಜ್ಯವೇ ಆಳುವವರೆಗೂ ಮುಂದುವರಿಯಿತು. ಈತನ ಉತ್ತರಾಧಿಕಾರಿ ಹಾಗೂ ಮಗ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಕ್ರಿಸ್ತಶಕ 1750ರಲ್ಲಿ ಕೋಟೆಯ ಬಳಿಯಲ್ಲಿ ಜನ್ಮ ತಾಳಿದನು. ಅಂದರೆ ಟಿಪ್ಪು ಇಲ್ಲೇ ಹುಟ್ಟಿದ್ದಂತೆ, ಟಿಪ್ಪು ಸುಲ್ತಾನ್ ಅವರು ಇಲ್ಲೇ ಹುಟ್ಟಿದ್ದಂತೆ. ಕೋಟೆಯಲ್ಲಿ ಸ್ಥಾಪಿಸಿದರು. ಮಲ್ಲ ಬೈರೇಗೌಡರು ಕ್ರಿಸ್ತಶಕ 1501ರಲ್ಲಿ ನಿರ್ಮಿಸಿದ ಹೈದರಾಲಿಯ ಈ ಕೋಟೆಯನ್ನು ಪುನಃ ನಿರ್ಮಿಸಿ ರಕ್ಷಣೆಯನ್ನು ಇರುವುದರಿಂದ ವ್ಯಾಪಾರಿಗಳು ಮತ್ತು ಪ್ರವಾಸಿಗರು ತಂಗಲು ಅನುಕೂಲವಾದ ಸ್ಥಳವಾಗಿತ್ತು. ಶತ್ರುಗಳು ದೂರವಿಡುವ ದೃಷ್ಟಿಯಿಂದ ಈ ಕೋಟೆಯನ್ನು ಎಷ್ಟು ಸಮರ್ಥವಾಗಿ ಎಂಬುದನ್ನು ತಿಳಿದುಕೊಳ್ಳಿ. ಕೋಟೆಯನ್ನು ಸುತ್ತಿ ಬನ್ನಿ. ಸುತ್ತಿದ್ದೀವಿ. ದೇವನಹಳ್ಳಿ ನಂದಿ ಕ್ಷೇತ್ರ ಐತಿಹಾಸಿಕ ಕವಲದಾರಿಯ ಭಾಗವಾಗಿದೆ. ಕವಲ್ದಾರಿ ಸುತ್ತಮುತ್ತಲಿರುವ ಐತಿಹಾಸಿಕ ಸ್ಥಳಗಳನ್ನು ವೀಕ್ಷಿಸಿರಿ. ಕೋಟೆ ದೇವನಹಳ್ಳಿ ಟಿಪ್ಪು ಸುಲ್ತಾನನ ಜನ್ಮಸ್ಥಳ ದೇವನಹಳ್ಳಿ. ಭೋಗನಂದೀಶ್ವರ ದೇವಸ್ಥಾನ ನಂದಿಗ್ರಾಮ 9ನೇ ಶತಮಾನ. ಟಿಪ್ಪು ಸುಲ್ತಾನನ ಭೇಟಿಯ ವಸತಿ. ನೋಡ್ಕೊಳ್ಳಿ, ಇದೊಂದು ಸರಿ ನೀವು ಒಂದ್ಸರಿ ಓದ್ಕೊಳ್ಳಿ. ಇಷ್ಟಾದರೆ ಇದೊಂದು ಎಂಟ್ರೆನ್ಸ್ ಇದೆ.
ಒಂದು ಎಂಟ್ರೆನ್ಸು, ಒಂದು ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ಬೆಂಗಳೂರು ಹೈವೇಗೆ ಅಟ್ಯಾಚ್ ಆಗುತ್ತೆ. ಆಂಜನೇಯನ ದೇವಸ್ಥಾನ. ಆಂಜನೇಯನ ದೇವಸ್ಥಾನ ಇದು ತುಂಬ ಹಳೆಯದು. ನೀರು ಹೋಗೋದಕ್ಕಿನ ಜಾಗ ಮಾಡಿದ್ದಾರೆ. ಇದೊಂದು ಎಂಟ್ರೆನ್ಸ್. ನೋಡ್ಕೊಳ್ಳಿ, ಇಲ್ಲೊಂದು ದೇವಸ್ಥಾನ ಇದೆ ಪಕ್ಕದಲ್ಲಿ.